ಈ ಸರ್ಕಾರ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಜೊತೆ ಇರ್ತೇವೆ. ಇದರಲ್ಲಿ ಯಾವ್ಯಾವುದು ನ್ಯಾಯಯುತವಾದಂಥ ಬೇಡಿಕೆಗಳಿದ್ದಾವೆ, ಬೋನಸ್ ನೀಡಬೇಕು ಅಂತ ಕೇಳಿದ್ದೀರಿ, ಅದನ್ನು ಮಾಡೋಣ. ಹಿಂದಿನ ಸರ್ಕಾರದಲ್ಲಿ 5ರಷ್ಟು ವೇತನ ಹೆಚ್ಚು ಮಾಡಿರಲಿಲ್ಲ, ಅದನ್ನು ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಆಮೇಲೆ ಅಂತರ್ಜಿಲ್ಲಾ ವರ್ಗಾವಣೆ ಮಾಡಬೇಕು ಅಂತ ಹೇಳಿದಿರಿ, ಅದನ್ನು ಮಾಡೋಣ. ಆಮೇಲೆ ಆರೋಗ್ಯ ವಿಮೆ ಯೋಜನೆ ಮಾಡಬೇಕು ಅಂತ ಹೇಳಿದರೆ ಅದನ್ನು ಮಾಡೋಣ, ಅದನ್ನು ಮಾಡ್ತಕ್ಕಂಥ ಮಾಡೋಣ. ಆಮೇಲೆ ಜೀವ ವಿಮಾ ಯೋಜನೆಯನ್ನು ಈಗಾಗಲೇ ಜಾರಿಗೆ ತರಲಾಗಿದೆ ಅಲ್ವಾ? ಸೊ ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ನೀವು ಕಾಯಂ ಮಾಡಬೇಕು ಅಂತ ಹೇಳಿದಿರಿ. ನಾನು ಕಾಯಂ ಮಾಡೋದ್ರ ಬಗ್ಗೆ ಆರೋಗ್ಯ ಸಚಿವರ ಜೊತೆ, ದಿನೇಶ್ ಗುಂಡೂರಾವ್ ಜೊತೆ ಮಾತನಾಡ್ತೇನೆ. ಯಾಕಂತಾರೆ ಒಂದು ಇಲಾಖೆಗೆ ಕಾಯಂ ಮಾಡಿದ್ರೆ ಬೇರೆ ಏಯ್ ಅವನು ಯಾರ ಅವನು ಕೂತ್ಕೊಳ್ಳ ತಮ್ಮ, ಯಾಕೆ ಎದ್ದೊಟ್ಟೋಗ್ಬಿಟ್ಟಿದೆಯಲ್ಲಿ? ನಮ್ಮ ಸರ್ಕಾರ ಯಾವಾಗಲೂ ಕೂಡ ಸಮಾಜದ ಪರವಾಗಿರ್ತದೆ, ಸಮಾಜದ ಮುಖಿಯಾಗಿರ್ತದೆ, ಮತ್ತು ನಿಮ್ಮ ಪರವಾಗಿರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ಸಮುದಾಯದ ಆರೋಗ್ಯ ಮುಖ್ಯ, ಜನರ ಆರೋಗ್ಯ ಮುಖ್ಯ. ಆ ಕೆಲಸದಲ್ಲಿ ನಾವು ನೀವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಸಮಾವೇಶವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ.